ಎಲ್ರಿಗೂ ನಮಸ್ಕಾರ. ನಮ್ಮದು ಟೊಮೊಟೊ ಮುಗೀತು. ಇವಾಗ ಮೆಣಸಿನ್ಕಾಯಿ ಹಾಕೋಕ್ಕೆ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀವಿ. ನೋಡಿ, ಸಾಲೆಲ್ಲ ಹಾಕಿ ನೀಟಾಗೆ ಮಾಡಿದ್ದಾರೆ. ಇದಕ್ಕೆ ಗೊಬ್ಬರ ಎಲ್ಲ ಹಾಕಿದ್ದಾರೆ. ಇವಾಗ ನಾನು ಏನು ಮಾಡ್ತಾ ಇದ್ದೀನಪ್ಪ ಅಂದರೆ, ಸಾಲು ಕೊನೆಯಲ್ಲಿ ಇದನ್ನು ಒಂದೊಂದು ನಾಟ್ತಾ ಇದ್ದೀವಿ. ಬನ್ನಿ, ಇದನ್ನು ಹಿಂಗೆ ನಾಟ್ತೀವಿ. ಸಾಲ್ ಕೊನೆಯಲ್ಲಿ ಇದನ್ನು ಹಿಂಗೆ ನಾಟೋದು. ಇದೇನಕ್ಕಪ್ಪ ನಾಟೋದು ಅಂದರೆ, ನಾವು ಇಲ್ಲಿ ಡ್ರಿಪ್ ಎಳಿತೀವಿ ಇವಾಗ ಸಾಲ್ಗೆ. ಅದು ಡ್ರಿಪ್ಗೆ ಸಪೋರ್ಟಿಂಗ್ ಆಗಿ ಇಲ್ಲಿ ಡ್ರಿಪ್ಪನ್ನು ಕಟ್ಟಾಕ್ತೀವಿ. ಸಪೋರ್ಟಿಂಗ್ ಆಗಿ ಇದನ್ನು ನಾಟೋದು ಅಷ್ಟೇ. ಈ ವಿಡಿಯೋಗೆ ಬಾಯ್.